ರಿಪ್ಪನ್ಪೇಟೆ ಕಾಲೇಜಿನ ವಾರ್ಷಿಕೋತ್ಸವದ ಅಂಗವಾಗಿ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ ಭೂಮಿಕಾ ನೇತೃತ್ವದ ತಂಡದವರು ವಿಜ್ಞಾನ ವಿಭಾಗದ ಉಪನ್ಯಾಸಕ ಕೆ ಟಿ ಈಶ್ವರಪ್ಪ ಅವರ ಮಾರ್ಗದರ್ಶನದಲ್ಲಿ ಮಲೆನಾಡಿನ ದೀಪಾವಳಿ ವಿಶೇಷ ಅಂಟಿಕೆ ಪಿಂಟಿಕೆ ಪ್ರದರ್ಶನ ಮಾಡಿದರು. ಕತ್ತಲು ಕವಿದ ಬಳಿಕ ದೀಪ್ ದೀಪಾವಳಿಗೆ ಎಂಬ ಘೋಷದ ಮೂಲಕ ಮನೆ ಮನೆಗೆ ಅರಿವಿನ ಬೆಳಕು ಹಂಚುವ ಮಲೆನಾಡಿನ ಭಾವೈಕ್ಯದ ಆಚರಣೆ ಅಂಟಿಕೆ ಪಿಂಟಿಗೆ ಅಥವಾ ಹಬ್ಬಾಡುವುದು ಒಂದು ವಿಶಿಷ್ಟ ಆಚರಣೆ. ವರ್ಷಕ್ಕೊಮ್ಮೆ ಯಾವುದೇ ಮತ ಪಂಥ ಭೇದ ಇಲ್ಲದೇ ಎಲ್ಲರ ಮನೆಗೂ ತೆರಳಿ ಕತ್ತಲು ಚದುರಿಸಿ ದೀಪ ಬೆಳಗಿಸಿ ಸಾಮರಸ್ಯದ ಬೆಳಕನ್ನು ಹಬ್ಬಿಸಿದೆ ಇದರ ವಿಶೇಷ.
ಚಂದ ಬಾಗಿಲ ಮುಂದೆ ಚಂದ ಈ ಮನೆ ಬಾಗಿಲ ಚಂದ ಬಾಗಿಲ ಮುಂದೆ ನಾ ಬರದೈತೋ ಶಿವ, ಬಾಗಿಲ ಮುಂದೆ ನಾ ಬರದೈತೋ ಶಿವ, ಬಾಗಿಲ ಮುಂದೆ ನಾ ಬರದೈತೋ ಈ ಮನೆಯ ಬಲ್ಲವ ಹಿರಿಯಣ್ಣ ತಿಳಿದೇಳೋ ಶಿವ, ಬಲ್ಲವ ಹಿರಿಯಣ್ಣ ತಿಳಿದೇಳೋ ಶಿವ, ಬಲ್ಲವ ಹಿರಿಯಣ್ಣ ತಿಳಿದೇಳೋ ಶಿವ, ಬಲ್ಲವ ಹಿರಿಯಣ್ಣ ತಿಳಿದೇಳೋ ಶಿವ. ಉಪ್ಪರಿಗೆ ಒಳಗೆ ರಾಯರು ಮಲಗೈತಾರೆ, ಆಡ ಬಿಟ್ಟಗಸೆ ತೆಗಿಸ್ಯಾರೋ ಶಿವ, ಆಡ ಬಿಟ್ಟಗಸೆ ತೆಗಿಸ್ಯಾರೋ ಶಿವ, ಆಡ ಬಿಟ್ಟಗಸೆ ತೆಗಿಸ್ಯಾರೋ ಸುಖಿ ಬಾಳೋ ಶಿವ, ಆನಂದಾಗಲಿ ಸುಖಿ ಬಾಳೋ ಶಿವ, ಆನಂದಾಗಲಿ ಸುಖಿ ಬಾಳು ನೀವು ಮಾಡಿದ ಪುಣ್ಯ ಮುಂದೆ ಕಿರಿಯರಿಗೆ ಅರಿವಾಗೋ ಶಿವ. ಕೂತ್ಕೊಳ್ಳಿ, ನೀವು ಇಲ್ಲೇ ಹೇಳಿ, ನಮ್ ನಿಮಗೆ ಬೇಕಾದ್ರೆ ಎಕ್ಸ್ಟ್ರಾ ದಕ್ಷಿಣೆ ಕೊಡ್ತೀವಿ ಅದಕ್ಕೆ. ಇಲ್ಲೇ ಕೂತ್ಕೊಳ್ಳಿ, ಬೇರೆ ಮನೆಗೆ ಹೋಗ್ಬೇಡಿ. ಇಲ್ಲೇ ಹೇಳಿ. ಕಾಣಿಕೆ ಕೊಡಿ ನಮ್ಗೆ, ನಾವು ಕೊಡ್ತೀವಿ, ನೀವ್ ಹೇಳಿ. ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರ ಎಲ್ಲರ ಸಲಹುವನು, ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು.
ಅಲ್ಲಿ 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 ಕೊಡಿ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಕಾಣಿಕೆ ಕಾಣಿಕೆ ಹಾಕ್ಬೇಕನ್ನಿ, ಪ್ರಿನ್ಸಿಪಲ್ ಕಾಣಿಕೆ ಹಾಕ್ಬೇಕನ್ನಿ, ಕಾಣಿಕೆ ಹಾಕ್ಬೇಕನ್ರಿ. ಕಾಣಿಕೆ ಹಾಕ್ರಿ.
ಕೂತ್ಕೊಳ್ಳಿ, ನೀವು ಇಲ್ಲೇ ಹೇಳಿ, ನಮ್ ನಿಮಗೆ ಬೇಕಾದ್ರೆ ಎಕ್ಸ್ಟ್ರಾ ದಕ್ಷಿಣೆ ಕೊಡ್ತೀವಿ ಅದಕ್ಕೆ. ಇಲ್ಲೇ ಕೂತ್ಕೊಳ್ಳಿ, ಬೇರೆ ಮನೆಗೆ ಹೋಗ್ಬೇಡಿ, ಇಲ್ಲೇ ಹೇಳಿ. ಕಾಣಿಕೆ ಕೊಡಿ ನಮ್ಗೆ, ನಾವು ಕೊಡ್ತೀವಿ, ನೀವ್ ಹೇಳಿ. ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರ ಎಲ್ಲರ ಸಲಹುವನು, ಎಲ್ಲರ ಸಲಹುವನು, ಬಲ್ಲಳ ಬಲಿಂದ್ರನು ರಾಜ ಎಲ್ಲರ ಸಲಹುವನು.
ಅಲ್ಲಿ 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 ಕೊಡಿ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಕಾಣಿಕೆ ಕಾಣಿಕೆ ಹಾಕ್ಬೇಕನ್ನಿ, ಪ್ರಿನ್ಸಿಪಲ್ ಕಾಣಿಕೆ ಹಾಕ್ಬೇಕನ್ನಿ, ಕಾಣಿಕೆ ಹಾಕ್ಬೇಕನ್ರಿ. ಕಾಣಿಕೆ ಹಾಕ್ರಿ.
ಕೂತ್ಕೊಳ್ಳಿ, ಸೋರು ಬೋರಾಲ ಕರೆದು ಪಾಯಸ ಮಾಡಿ ಬಂದ ಬಲಿಂದ್ರ ಎಲ್ಲರ ಸಲಹುವನು ಬಲ್ಲಾಳ ಬಲಿಂದ್ರ. ಹುಷಾರೋಡಿರಣ್ಣ. ಹುಷಾರೋಡಿರೋ.